ಫ್ರೆಂಡ್ಸ್, ಇನ್ನೇನು ಹಬ್ಬಗಳು ಶುರು ಆಗ್ತಾ ಇದೆ. ಈರುಳ್ಳಿಯನ್ನು ಬೆಳ್ಳುಳ್ಳಿಯನ್ನು ಬಳಸದೇನೆ ಪೇಪರ್ ಕಲ್ಸ್ ಅವಲಕ್ಕಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಪೇಪರ್ ಕಲ್ಸ್ ಅವಲಕ್ಕಿಯನ್ನು ನೀವು ಬೆಳಿಗ್ಗೆನ ತಿಂಡಿ ಕೂಡ ಉಪಯೋಗಿಸ್ಕೊಳ್ಬೋದು. ಇಲ್ಲ ಅಂತಂದರೆ ಹಬ್ಬಗಳಲ್ಲಿ ಒಪ್ಪತ್ತಿರುತ್ತಲ್ಲ, ಆ ಟೈಮಲ್ಲಿ ಕೂಡ ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರುವಂಥ ಟೈಮಲ್ಲಿ ಈ ಪೇಪರ್ ಕಲ್ಸ್ ಅವಲಕ್ಕಿಯನ್ನು ಮಾಡ್ಕೊಳ್ಬೋದು. ಸಂಜೆಯ ಸಣ್ಣ ಹಸಿವಿಗೆ ಅಥವಾ ಟೀ ಟೈಮ್ ಸ್ನ್ಯಾಕ್ಸ್ ಆಗು ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್, ಹಾಗಾದರೆ ತಡ ಮಾಡೋದು ಬೇಡ, ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನಾನು ಈ ಪೇಪರ್ ಕಲ್ಸ್ ಅವಲಕ್ಕಿಯನ್ನು ಮಾಡಲಿಕ್ಕೆ ಪೇಪರ್ ಅವಲಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಪೇಟೆಗಳಲ್ಲಿ paper avalakki ಅಂತಂದರೆ ಸಿಗತ್ತೆ. ಈ ಪೇಪರ್ ಅವಲಕ್ಕಿಯನ್ನು ಉಪಯೋಗಿಸಿದಂಥ ಅವಲಕ್ಕಿ ತುಂಬಾ ರುಚಿಯಾಗತ್ತೆ. ನೀವು ಒಮ್ಮೆ ಖಂಡಿತವಾಗ್ಲೂ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಳ್ತಾ ಇರ್ತೀರ. ನೋಡಿ, ಅವಲಕ್ಕಿ ಈ ಥರ ಇರುತ್ತೆ, ತುಂಬ ತೆಳುವಾಗೂ ಇರೋದಿಲ್ಲ, ದಪ್ಪವಾಗಂತೂ ಇರೋದೇ ಇಲ್ಲ. ಫ್ರೆಂಡ್ಸ್, ಈ ಅವಲಕ್ಕಿಯನ್ನು ಉಪಯೋಗಿಸಿ ನಾವು ಚುಡುವವನ್ನು ಮಾಡ್ಕೊಳ್ಬಹುದು. ಅವಲಕ್ಕಿ ಚುಡುವ ಅಂತ ಕರಿಯುವ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿಲಿಗೆ ಹಾಕಿಬಿಟ್ಟು ಚುಡುವವನ್ನು ಮಾಡ್ಕೊಳ್ಬಹುದು. ಈ ರೆಸಿಪಿನ ನಾನು ಇನ್ನೂ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನೀವು ಅವಲಕ್ಕಿಯನ್ನು ಎಷ್ಟು ಬೇಕು ಅಂತ ನೀವು ನೋಡಿಕೊಂಡು ಅವಲಕ್ಕಿಯನ್ನು ತಗೊಳ್ಳಿ. ನಾನಿಲ್ಲಿ ಒಂದು 2 ಹಿಡಿ ಆಗುವಷ್ಟು ಅವಲಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಒಲೆಯ ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಡೈಲಿ ಯಾವ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ತೀರೋ ಆ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಬೋದು. ಈ ಅವಲಕ್ಕಿಗೆ ಶೇಂಗಾವನ್ನು ಹಾಕಬೇಕು, ತುಂಬ ಚೆನ್ನಾಗಾಗತ್ತೆ. ನಾವು ಈ ಅವಲಕ್ಕಿಗೆ ತುಂಬಾ ಕಡಿಮೆ ನೀರನ್ನು ಹಾಕೋದ್ರಿಂದ, ಈ ಶೇಂಗಾವನ್ನು ಹಾಕೋದ್ರಿಂದ ಗರಿ ಗರಿಯಾದಂಥ ಶೇಂಗಾ ನಮ್ಮ ಬಾಯಿಗೆ ಸಿಗತ್ತೆ, ತುಂಬ ರುಚಿ ಕೊಡುತ್ತೆ ಈ ಶೇಂಗಾ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ಮತ್ತು ಶೇಂಗಾ ಹುರಿಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕಾಗಿ ನಾವು ಮೊದಲಿಗೇನೆ ಈ ಶೇಂಗಾ ಮತ್ತು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಈ ಅವಲಕ್ಕಿಗೆ ನೀವು ಒಂದು ಹಸಿಮೆಣಸನ್ನು ಹಾಕಿ ಮಾಡುವಂಥ ಅವಲಕ್ಕಿ ಇದೆ, ಇಲ್ಲ ಅಂತಂದರೆ ಒಣಮೆಣಸನ್ನು ಹಾಕಿ ಮಾಡಬಹುದು. ಈ ಒಣಮೆಣಸನ್ನು ನಾನು ಇವತ್ತು ಹಾಕ್ತಾ ಇದ್ದೀನಿ. ಒಣಮೆಣಸು ಎಣ್ಣೆಯಲ್ಲಿ ಹುರಿದಾಗ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ಫ್ರೆಂಡ್ಸ್, ನಾನಿಲ್ಲಿ ಖಾರಕ್ಕೋಸ್ಕರ ಮತ್ತು ಯಾವುದೇ ಹಸಿಮೆಣಸನ್ನು ಯೂಸ್ ಮಾಡ್ತಾ ಇಲ್ಲ. ನೀವು ಖಾರವನ್ನು ನೋಡಿಕೊಂಡು ಒಣಮೆಣಸನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಮುಕ್ಕಾಲು ಭಾಗ ಆಗುವಷ್ಟು ಒಂದು ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದೇ ಇರೋದ್ರಿಂದ ಇಂಗನ್ನು ನಾನು ಸಣ್ಣ ತುಂಡನ್ನು ಮಾಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಫ್ಲೇವರಿಗೆ ಯಾವುದಾದ್ರೂ ಒಂದು ಘಮ ಬೇಕು, ಅದಕ್ಕೋಸ್ಕರ ನಾನು ಈರುಳ್ಳಿಯನ್ನು ಬೆಳ್ಳುಳ್ಳಿಯನ್ನು ಹಾಕದೇ ಇರುವಂಥ ಸಂದರ್ಭದಲ್ಲಿ ನಾನು ಈ ಥರ ಇಂಗನ್ನು ಸೇರಿಸ್ಕೊಳ್ತೀನಿ. ಫ್ರೆಂಡ್ಸ್, ನಂತರ ನಾವು ಈ ಅವಲಕ್ಕಿಗೆ ಯಾವಾಗ್ಲೂ ತುಂಬ ಚೆನ್ನಾಗಿ ಘಮ ಕೊಡೋದು ಕರಿಬೇವಿನ ಎಲೆ. ನೀವು ಕರಿಬೇವಿನ ಎಲೆಯನ್ನು ಜಾಸ್ತಿ ಆಗೋಬೇಕಂದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು 4ರಿಂದ 5 ಎಲೆ ಆಗುವಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕೊನೆಯಲ್ಲಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿಯಾಗಿರುವಂಥ ಎಳ್ಳನ್ನು 1.25 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಶೇಂಗಾ ಮತ್ತು ಕರಿಬೇವಿನ ಎಲೆ, ಒಣಮೆಣಸಿನಕಾಯಿ ಹುರಿತು ಅಂದಮೇಲೇ ನೀವು ಸಾಸಿವೆ ಕಾಳು ಮತ್ತು ಎಳ್ಳನ್ನು ಸೇರಿಸ್ಕೊಳ್ಳಿ. ಅರಿಶಿನ ಕೂಡ ಹಾಗೇನೆ ಕೊನೆಯಲ್ಲಿ ಹಾಕ್ಕೊಳ್ಬೇಕು. ಯಾಕಂದರೆ ಮೊದಲಿಗೇನೆ ನೀವು ಅರಿಶಿನವನ್ನು ಹಾಕ್ಬಿಟ್ರೆ ಅರಿಶಿನದ ಬಣ್ಣ ಸ್ವಲ್ಪ ಕಪ್ಪಾಗಿ ಕಾಣುತ್ತೆ. ಹಾಗಾಗಿ ನಾನು ಕೊನೆಯಲ್ಲಿ ಅರಿಶಿನವನ್ನು ಯಾವಾಗ್ಲೂ ಹಾಕ್ಕೊಳ್ತೀನಿ. ಒಗ್ಗರಣೆ ಚೆನ್ನಾಗಿ ಹುರಿತು ಅಂದಮೇಲೆ ನಾವು ಒಲೆಯನ್ನು ಆಫ್ ಮಾಡಿಬಿಟ್ಟು ಇದಕ್ಕೇನೆ ತುರಿದಿರುವಂಥ ತೆಂಗಿನ ತುರಿಯನ್ನು ಒಂದು ಹಿಡಿ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿಯಾಗಿ ತೆಂಗಿನ ತುರಿಯನ್ನು ಹಾಕಿದ್ರೂ ತುಂಬ ಚೆನ್ನಾಗಿ ಆಗತ್ತೆ. ಫ್ರೆಂಡ್ಸ್, ಈ ಥರ ಅವಲಕ್ಕಿಗೆ ಜಾಸ್ತಿಯಾಗಿ ತೆಂಗಿನ ತುರಿಯನ್ನು ಹಾಕ್ಕೊಂಡ್ರೆ ತುಂಬ ರುಚಿಯಾಗತ್ತೆ. ನಂತರ ನೀವು ಇದಕ್ಕೆ ಬೆಲ್ಲವನ್ನು ಅಥವಾ ಸಕ್ಕರೆಯನ್ನು ಹಾಕ್ಕೊಳ್ಬಹುದು. ನಾನಿಲ್ಲಿ ಇವತ್ತು ಸಕ್ಕರೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಬೆಲ್ಲವನ್ನು, ಅಚ್ಚು ಬೆಲ್ಲ ಅಥವಾ ಜೋನಿ ಬೆಲ್ಲವನ್ನು ಸೇರಿಸ್ಕೊಳ್ಬಹುದು. ಫ್ರೆಂಡ್ಸ್, ಈ ಥರ ಅವಲಕ್ಕಿಯನ್ನು ಮಾಡೋದು ತುಂಬಾ ಸುಲಭ. ಯಾಕಂದರೆ ಒಂದು ಒಗ್ಗರಣೆಯನ್ನು ಹಾಕ್ಬಿಟ್ವಿ ಅಂತಂದರೆ ನಾವು ಆರಾಮಾಗಿ ಈ ಥರ ಅವಲಕ್ಕಿಯನ್ನು ಮಾಡ್ಕೊಳ್ಬಹುದು. ನೀವು ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಈ ಥರ ಅವಲಕ್ಕಿಯನ್ನು ಇಷ್ಟಪಡ್ತೀರಾ. ಈಗ ಫ್ರೆಂಡ್ಸ್, ಒಗ್ಗರಣೆಯನ್ನು ಹಾಕಾಯ್ತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿವತ್ತು ಗೋಕರ್ಣ ಉಪ್ಪನ್ನು ಯೂಸ್ ಮಾಡ್ತಾ ಇಲ್ಲ. ಅವಲಕ್ಕಿಗೆ ಹಾಗೇನೆ ನಾವು ಜಾಸ್ತಿಯಾಗಿ ನೀರನ್ನು ಹಾಕದೇ ಇರೋದ್ರಿಂದ ಪುಡಿಯಾಗಿ ಇರುವಂಥ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ 1.75 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿಯನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಬೋದು. ನಂತರ ಸ್ವಲ್ಪನೇ ಸ್ವಲ್ಪ ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಂಬ ನೀರನ್ನು ಹಾಕ್ಬಿಟ್ರೆ ಅದು ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ಮೆತ್ತಗಾಗ್ಬಿಡತ್ತೆ. ಅದು ಸ್ವಲ್ಪ ಗಟ್ಟಿಯಾಗೇನೆ ಇರಬೇಕು. ಫ್ರೆಂಡ್ಸ್, ಇದಿಷ್ಟನ್ನು ಚೆನ್ನಾಗಿ ನಾವು ಕಲಸಿಬಿಟ್ಟು ಸಕ್ಕರೆ ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಕಲಸಿ ನಾವು ತೆಗೆದು ಇಟ್ಕೊಂಡಿದ್ದೀವಲ್ಲ ಏನು ಪೇಪರ್ ಅವಲಕ್ಕಿ ಇದೆಯಲ್ಲ, ಅದಕ್ಕೆ ನಾವು ಇದಕ್ಕೆ ಸೇರಿಸ್ಕೊಳ್ಬೇಕು. ನೀವು ಯಾವಾಗ ಇದನ್ನು ತಿಂತೀರೋ ಅದೇ ಟೈಮ್ನಲ್ಲಿ ಇದನ್ನು ಕಲಿಸ್ಕೊಡಿ, ತುಂಬ ಚೆನ್ನಾಗಿ ಗಟ್ಟಿಯಾಗಿ ಇರ್ತದೆ. ಮುಂಚೆನೇ ಮಾಡಿ ಇಟ್ಟುಬಿಟ್ರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ನೀವು ಒಗ್ಗರಣೆಯನ್ನು ಮಾಡಿ ಇಟ್ಟುಕೊಂಡು ನೀವು ಯಾವ ಟೈಮ್ನಲ್ಲಿ ಇದನ್ನು ತಿಂತೀರೋ ಅದೇ ಟೈಮ್ನಲ್ಲಿ ಈ ಥರ ಕಲಿಸ್ಕೊಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಈ ಅವಲಕ್ಕಿಯನ್ನು ಅಂತ. ನೀವು ಈ ಅವಲಕ್ಕಿಯನ್ನು ತುಂಬ ಗಡಿಬಿಡಿ ಇರುವಂಥ ಸಂದರ್ಭದಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈ ಥರ ಅವಲಕ್ಕಿಯನ್ನು ನೀವು ಟೀ ಟೈಮ್ನ ಸ್ನ್ಯಾಕ್ಸ್ ಆಗು ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಸಂಜೆಯ ಸಣ್ಣ ಹಸಿವಿಗೆ ಸಹಿತ ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್ ನೋಡಿ, ರೆಡಿ ಆಯಿತು ಪೇಪರ್ ಕಲಸ ಅವಲಕ್ಕಿ. ನೀವು ಒಮ್ಮೆ ಈ ಥರ ಪೇಪರ್ ಕಲಸ ಅವಲಕ್ಕಿಯನ್ನು ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನೀವು ಈ ಅವಲಕ್ಕಿಯನ್ನು ಮೊಸರಿನ ಜೊತೆ ತಿನ್ಬೋದು, ತುಂಬ ರುಚಿಯಾಗತ್ತೆ. ಸಪ್ಪೆಯಾಗಿರುವಂಥ ಮೊಸರಿದ್ದರೆ ಈ ಅವಲಕ್ಕಿಯನ್ನು ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ರುಚಿಯಾಗತ್ತೆ. ಫ್ರೆಂಡ್ಸ್, ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.